ಒಂದೇ ಮನೆ ಇರುವುದೊಂದೇ ಬದುಕು.
ಅದನ್ನು ಗಂಡ ಹೆಂಡತಿಯರಿಬ್ಬರು ಸೇರಿ ಪರಸ್ಪರ ನಂಬಿಕೆ, ಪ್ರೀತಿ, ವಿಶ್ವಾಸದಿಂದಲೇ ಕಳೆಯಬೇಕು. ನಾನು ಸ್ನೇಹ.
ನಾನು ಸೆಲೋನಿಯಾ. ಕರಾವಳಿ ನಾಡಿಗೆ ಸ್ವಾಗತ. ಒಂದೇ ಮನೆ ಇರುವುದೊಂದೇ ಬದುಕು.
ಅದನ್ನ ಗಂಡ ಹೆಂಡತಿಯರಿಬ್ಬರು ಸೇರಿ ಪರಸ್ಪರ ನಂಬಿಕೆ, ಪ್ರೀತಿ, ವಿಶ್ವಾಸದಿಂದ ಕಳೆಯಬೇಕು.
ಆದರೆ ಈ ದಂಪತಿಗಳ ಬದುಕು ಪ್ರೀತಿಯ ಹೂವಿನಿಂದ ಅಲ್ಲ, ರಕ್ತದ ಮಡುವಿನಿಂದ ಮಸುಕಾಯಿತು.
ಸುಂದರವಾಗಿ ಸಾಗಬೇಕಿದ್ದ ಸಂಸಾರ ಮದ್ಯದ ಮತ್ತಿನ ಜಗಳದಿಂದ ಅಂತ್ಯವಾಯಿತು.
ಇಲ್ಲಿ ಕಥೆಯ ನಾಯಕಿ ಮಹಿಳೆ ಜೈಲಿಗೆ ಅತಿಥಿಯಾಗಿದ್ದಾರೆ.
ಇದೇನಿದು ಅಂತೀರಾ? ಈ ಸ್ಟೋರಿ ನೋಡಿ.
ಹೌದು, ಗಂಡನ ಕುಡಿತದ ಚಟ, ಹೆಂಡತಿಯ ಮೂಗಿನ ತುದಿಯ ಕೋಪ ದುರಂತವೊಂದಕ್ಕೆ ಕಾರಣ ಆಗಿದೆ. ಕುಡಿದು ನಿತ್ಯ ಗಲಾಟೆ ಮಾಡುತ್ತಿದ್ದ ದಂಪತಿಗಳ ಜಗಳ ವಿಕೋಪಕ್ಕೆ ತಿರುಗಿ ಪತ್ನಿಯೇ ತನ್ನ ಪತಿಗೆ ಕತ್ತಿಯಿಂದ ಮನಸ್ಸು ಇಚ್ಛೆ ಕಡಿದು ಭೀಕರವಾಗಿ ಹಲ್ಲೆ ನಡೆಸಿರೋ ಘಟನೆ ಕಾರ್ಕಳ ತಾಲೂಕಿನ ನಿಟ್ಟೆ ಗ್ರಾಮದ ಪರಪ್ಪಾಡಿ ಎಂಬಲ್ಲಿ ಶನಿವಾರ ರಾತ್ರಿ ನಡೆದಿದೆ. ನಿಟ್ಟೆ ಪರಪ್ಪಾಡಿಯ ಶೇಖರ ಮೂಲ್ಯ ಎಂಬವರು ಪತ್ನಿಯಿಂದ ಹಲ್ಲೆಗೊಳಗಾದವರು. ಪತ್ನಿ ಮಾಲತಿ ಮೂಲ್ಯ ಆರೋಪಿಯಾಗಿದ್ದು, ಕುಡಿದ ಮತ್ತಿನಲ್ಲಿ ಗಂಡನನ್ನ ಕಡಿದು ಹತ್ಯೆಗೆ ಯತ್ನಿಸಿದವಳು. ಸೆಪ್ಟೆಂಬರ್ 6ರಂದು ರಾತ್ರಿ ಸುಮಾರು 10 ಗಂಟೆಗೆ ಗಂಡ ಹೆಂಡತಿ ನಡುವೆ ಜಗಳ ಶುರುವಾಗಿದೆ. ಅದು ವಿಕೋಪಕ್ಕೆ ತಿರುಗಿ ಪತ್ನಿ ಮಾಲತಿ ಕತ್ತಿಯಿಂದ ಪತಿ ಶೇಖರ ಮೂಲ್ಯ ಅವರಿಗೆ ಯದ್ವಾ ತದ್ವಾ ಕಡಿದಿದ್ದಾರೆ. ಕತ್ತಿಯಿಂದ ಕಡಿದ ಪರಿಣಾಮ ಶೇಖರ ಮೂಲ್ಯ ತೀವ್ರ ರಕ್ತಸ್ರಾವಗೊಂಡು ರಕ್ತದ ಮಡುವಿನಲ್ಲಿ ಒದ್ದಾಡುತ್ತಿದ್ದ. ತನ್ನ ಗಂಡನಿಗೆ ಯಾರೋ ಅಪರಿಚಿತ ವ್ಯಕ್ತಿಗಳು ಕಡಿದು ಕೊಲೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಮಾಲತಿ ಮೂಲ್ಯ ತನ್ನ ಮಗಳಿಗೆ ಮೊಬೈಲ್ ಕರೆ ಮಾಡಿ ತಿಳಿಸಿದ್ಲು. ಇತ್ತ ವಿಷಯ ತಿಳಿದ ಮಗಳು ಅಳಿಯ ಗಂಭೀರವಾಗಿ ಗಾಯಗೊಂಡ ಶೇಖರ ಮೂಲ್ಯ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಿದ್ರು. ಗಂಡನಿಗೆ ಕತ್ತಿಯಿಂದ ಕಡಿದು ಹಲ್ಲೆ ನಡೆಸಿದ ಬಳಿಕ ಅಪರಿಚಿತ ವ್ಯಕ್ತಿಗಳು ಕಡಿದು ಪರಾರಿಯಾಗಿದ್ದಾರೆ ಎಂದು ಕತೆ ಕಟ್ಟಿದ್ದಳು ಪತ್ನಿ. ಸಂಬಂಧಿಕರನ್ನ ನಂಬಿಸಲು ಯತ್ನಿಸಿದ್ದ ಬಗ್ಗೆ ಆಕೆ ಪೊಲೀಸರ ಮುಂದೆ ಕೂಡ ತಪ್ಪೊಪ್ಪಿಕೊಂಡಿದ್ದಾಳೆ. ಶೇಖರ ಮೂಲ್ಯ ಹಾಗೂ ಮಾಲತಿ ಮೂಲ್ಯ ದಂಪತಿ ಕಳೆದ 2011ರಲ್ಲಿ ತಮ್ಮದೇ ಸಮುದಾಯದ ರಾಮಣ್ಣ ಮೂಲ್ಯ ಎಂಬವರನ್ನ ತಮ್ಮ ಮನೆಯಲ್ಲೇ ಕಡಿದು ಕೊಲೆ ಮಾಡಿ ಶವವನ್ನ ಮನೆಯ ಅಂಗಳದಲ್ಲಿ ಎಸೆದಿದ್ರು. ಕುಡಿದ ಮತ್ತಿನಲ್ಲಿ ಕ್ಷುಲ್ಲಕ ಕಾರಣಕ್ಕಾಗಿ ನಡೆದ ಕೊಲೆ ಪ್ರಕರಣದಲ್ಲಿ ಗಂಡ ಹೆಂಡತಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿ 10 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಸನ್ನಡಿಗೆ ಆಧಾರದಲ್ಲಿ 2021ರಲ್ಲಿ ಜೈಲಿನಿಂದ ಬಿಡುಗಡೆಯಾಗಿದ್ರು. ಒಮ್ಮೆ ಮಾಡಿದ ತಪ್ಪಿನಿಂದ ಬುದ್ಧಿ ಕಲಿಯದ ಈ ದಂಪತಿಗಳು ಮತ್ತೆ ನಶೆಯಲ್ಲಿ ತೇಲಾಡುತ್ತಾ ಜಗಳ ಮಾಡಿಕೊಂಡು ಅವಾಂತರ ಮಾಡಿಕೊಂಡಿದ್ದಾರೆ. ತಮ್ಮದೇ ತಪ್ಪಿಗೆ ಗಂಡ ಆಸ್ಪತ್ರೆ ಸೇರಿ ಜೀವನ್ಮರಣದಲ್ಲಿದ್ರೆ, ಇತ್ತ ಪತ್ನಿ ಕೃಷ್ಣ ಜನ್ಮಸ್ಥಳ ಸೇರಿದ್ದಾಳೆ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.